ಸಿಬ್ಬಂದಿಗಳನ್ನ ಮೀಟಿಂಗ್ ಕೇಳಿದು ಯಾವ ತರ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ಸರಿ ಉತ್ತರ ಚರ್ಚೆ ಉತ್ತರ ಕೊಡ್ಬೇಕು ನೀನೆಲ್ಲ ಹೇಳ್ಬೇಕು ಸ್ಟ್ರಿಕ್ಟ್ ಆಗಿ ಮಾಡಿದ್ರೆ ಇದೇ ಮುಂಚೆ ಈಗ ಎಲ್ಲ ಇದರಲ್ಲಿ ರೈತ ಸಂಘಟನೆ ಅವ್ರು ಶುರು ಮಾಡಿದಾಗ ಬೋರ್ಡ್ ಹಾಕ್ತಿದ್ದ ವಸೂಲಿ ಮಾಡೋರಿಗೆ ಹೋಗೋದು ನೋಡಿ ನನ್ಗೆ ಬೋರ್ಡ್ ಕಷ್ಟ ಅಷ್ಟೇ

ನಮಗೆ ನಾವು ಹೊರ್ಷ್ ಕಡೆ ಹೊರತು ನಮ್ ಹಿಂದೆ ಅನ್ಕೊಂಡಿದ್ದಿಲ್ಲ ನಮಗಿ ಅದಕ್ಕೋಸ್ಕರ ಮಾಡಿ ಏನಾಗ್ತದೆ ಮೈಕ್ರೋ ಫೈನಾನ್ಸ್ ಯಾವ ನಾವು ಕಮ್ಮಿ ಮಾಡಬೇಕು ಅಂತ ಹೇಳಿ ಅರಿವು ಮೂಡಿಸಬೇಕಲ್ಲ ನಾವು ಬರೀ ನಾವು ಬರೀ ಸಟ್

ಇತ್ತೀಚೆಗೆ ಎಸ್ಬಿಐ ಎಸ್ ಬಿ ಐಲ್ಲೋ ಕೊಡ್ತಾ ಇದಾರೆ ಸರ್ ಕೊಡ್ತಾವ್ರೆ